ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ. ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿ ಮಾಡಕ್ಕೆ ದುಡ್ಡು ಬರ್ತದಾ? ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿದಿನ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರುವಂತಹ ಪ್ರಶ್ನೆ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ. ಏಕೆಂದರೆ ತುಂಬ ದಿನಗಳಿಂದ ಈ gruhalakshmi ಯೋಜನೆಯ ಹಣ ಸರಿಯಾಗಿ ಯಾರಿಗೂ ಕೂಡ ಬರ್ತಾ ಇಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ ಈ ಪ್ರಚಾರ, ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಂಥ ಸಂದರ್ಭದಲ್ಲಿ ಹೇಳಿದರು, ಪ್ರತಿ ತಿಂಗಳು ಬಿ ಪಿ ಎಲ್ ಕಾರ್ಡ್ ಇರುವಂತಹ ಕುಟುಂಬದವರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿ ಅದಕ್ಕೆ gruhalakshmi ಅನ್ನೋ ಒಂದು ಹೆಸರನ್ನು ಕೂಡ ಇಟ್ಟಿದ್ರು. ಸ್ನೇಹಿತರೆ, ಅವರು ಪ್ರಚಾರದಲ್ಲೆಲ್ಲ ಹೇಳಿದರು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದರು. ಆದರೆ ಈಗ ಏನು ಹೇಳ್ತಿದ್ದಾರೆ, ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಒಂದು ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ ಒಂದು ತಿಂಗಳಿಗೆ ಇಂತಿಷ್ಟು ಸಂಬಳ ಅಂತ ನಿಗದಿ ಮಾಡ್ತಾರೆ. ಆದರೆ ತಿಂಗಳಾದ ಕೂಡಲೇ ಅವರಿಗೆ ಸಂಬಳ ಕೊಡಬೇಕು. ಯಾಕೆಂದರೆ ಆ ಸಂಬಳವನ್ನು ನಂಬಿಕೊಂಡು ಅವರು ಕೆಲವೊಂದಷ್ಟು ಕಮಿಟ್ಮೆಂಟ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಆದರೆ ಆ ಯಜಮಾನ ಅವರಿಗೆ ಆ ಸಂಬಳವನ್ನು ಪ್ರತಿ ತಿಂಗಳು ಕೊಡದೇನೆ, ನನಗೆ ಆದಾಯ ಬಂದಾಗ ಕೊಡ್ತೀನಿ, ನನಗೆ ದುಡ್ಡು ಬಂದಾಗ ಕೊಡ್ತೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಾಗುತ್ತಾ? ಆ ರೀತಿ ಹೇಳಿದ್ರೆ ಆ ಕೆಲಸಗಾರನ ಪರಿಸ್ಥಿತಿ ಏನಾಗಬೇಕು? ಅವನು ತನ್ನ ಖರ್ಚು ವೆಚ್ಚಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು? ಇವರು ಏನು ಹೇಳಿದರು, ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೊಡ್ತೀವಿ, ಪ್ರತಿ ತಿಂಗಳು ಕೊಡೋದ್ರಿಂದ ಎಷ್ಟೋ ಮನೆಯ ಬಡ ಹೆಣ್ಣು ಮಕ್ಕಳು ಅದನ್ನು ಮನೆಯ ದಿನಸಿ ಖರ್ಚಿಗೋ ಅಥವಾ ಮತ್ತೆ ಯಾವುದೋ ಖರ್ಚಿಗೆ ಉಪಯೋಗಿಸ್ಕೊತಾರೆ, ಅವರ ಜೀವನನೇ ನಡೆದು ಹೋಗುತ್ತೆ ಅಂತ ಹೇಳಿದರು. ಹಾಗಾದರೆ ಅವರ ಜೀವನ ನಡಿಬೇಕು ಅಂದರೆ ಇವರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡಲೇಬೇಕು, ಹೌದಲ್ವಾ? ಆದರೆ ಆವಾಗ ಕೊಡ್ತೀನಿ ಅಂತ ಹೇಳಿದವರು ಇವಾಗ ಪ್ರತಿ ತಿಂಗಳು ಕೊಡ್ತೀವಿ ಅಂತ ನಾವು ಹೇಳಿಲ್ಲ ಅಂತ ಒಂದು ಮಾತು ಹೇಳ್ತಿದ್ದಾರೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಾವು gruhalakshmi ಯೋಜನೆಯ ಹಣವನ್ನು ಕೊಡಬೇಕು ಅಂತ ಅಂದರೆ ಟ್ಯಾಕ್ಸನ್ನು ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಇವರು ಪ್ರಚಾರದ ಸಂದರ್ಭದಲ್ಲಿ ಯಾವತ್ತೂ ಕೂಡ ಟ್ಯಾಕ್ಸನ್ನು ಸರಿಯಾಗಿ ಕಟ್ಟಿದ್ರೆ ಮಾತ್ರನೇ ನಾವು gruhalakshmi ಯೋಜನೆಯ ಹಣವನ್ನು ಕೊಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿರಲಿಲ್ಲ. ಆದರೆ ಈಗ ಹೇಳ್ತಿದ್ದಾರೆ, ಟ್ಯಾಕ್ಸನ್ನು ಕಟ್ಟೋರು ಎಲ್ಲರೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸನ್ನು ಕಟ್ಟಿದ್ರೆ ಮಾತ್ರ ನಾವು gruhalakshmi ಯೋಜನೆಯ ಹಣವನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಿದ್ದಾರೆ. ಏನಾದರೂ ಸಮಸ್ಯೆ ಇದೆಯಾ ಹಣದ ಆರ್ಥಿಕ ಪರಿಸ್ಥಿತಿನಲ್ಲಿ ಅಂತ ಕೇಳಿದ್ರೆ ಆ ಥರದ್ದು ಯಾವುದೇ ಸಮಸ್ಯೆನೂ ಇಲ್ಲ, ನಾವೆಲ್ಲನೂ ಕೂಡ ನಿಭಾಯಿಸ್ತಾ ಇದ್ದೀವಿ. ಆದರೆ ಸರ್ಕಾರಕ್ಕೆ ಆದಾಯ ಬರಬೇಕು, ಆದಾಯ ಬರಬೇಕು ಅಂದರೆ ಟ್ಯಾಕ್ಸನ್ನು ಕಟ್ಟಬೇಕು. ಟ್ಯಾಕ್ಸನ್ನು ಕಟ್ಟಿಸ್ಕೊಳ್ಳೋದು ಇವ್ರ ಕೆಲಸ.
ಟ್ಯಾಕ್ಸನ್ನು ಕಟ್ಟುವಂಥವ್ರು ಕಟ್ತಾನೇ ಇರ್ತಾರೆ, ಆದಾಯ ಬರ್ತಾನೆ ಇರುತ್ತೆ. ಯಾವ್ಯಾವ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಬೇಕೋ ಅದನ್ನು ಮಾಡಲೇಬೇಕು. ಆದರೆ ಬಡವರಿಗೆ ಆಸೆ ತೋರಿಸಿ ಕೊಡ್ತೀವಿ ಅಂತ ಹೇಳಿ ಕಮಿಟ್ ಮಾಡಿಸಿ ಅವರು ಏನೆಲ್ಲ ಕಮಿಟ್ ಆಗಿರ್ತಾರೆ, ಏನೆಲ್ಲ ಆಸೆಗಳು ಇಟ್ಕೊಂಡಿರ್ತಾರೆ, ಅವರ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಈ ಒಂದು ಹಣ ಸಮಯಕ್ಕೆ ಸರಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ಆ ಹಣ ಸೇರದಲ್ಲೇ ಮೂರು ನಾಲ್ಕು ತಿಂಗಳಿಂದ ಪೆಂಡಿಂಗ್ ಆದರೆ ಅವ್ರಿಗೆ ಏನು ಅನಿಸುತ್ತೆ? ಆಸೆ ತೋರಿಸಿದ ಮೇಲೆ ಕೊಡಬೇಕು, ಇಲ್ಲಾಂದರೆ ಈ ಥರ ಆಸೆಗಳನ್ನ ತೋರಿಸ್ಬಾರ್ದು. ಅವ್ರ ಪಾಡಿಗೆ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಅವ್ರ ಜೀವನನ ಅವರು ನೋಡ್ಕೊತಾರೆ. ಸ್ನೇಹಿತರೆ, ನಾವು ಅನ್ಕೊತಾ ಇದ್ವಿ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ, ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಬಂದಿದೆ, ಇನ್ನು ನಾಲ್ಕು ತಿಂಗಳ ಹಣ ಬರಬೇಕು. ಮೇ, ಜೂನ್, ಜುಲೈ, ಆಗಸ್ಟ್, ಇನ್ನು ನಾಲ್ಕು ತಿಂಗಳಿನ ಎಂಟು ಸಾವಿರ ರೂಪಾಯಿ ಬರಬೇಕಾಗಿದೆ. ಈ ಎಂಟು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಟ್ಟ ಮೇಲೆ ಬರುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಜನಗಳು ಯಾರೂ ಸರಿಯಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅನ್ಸುತ್ತೆ. ಟ್ಯಾಕ್ಸ್ ಕಟ್ಟಿದ್ದಿದ್ರೆ ಈ ಸರ್ಕಾರದವರು ದುಡ್ಡನ್ನು ಕೊಟ್ಟಿರೋರು, ಇನ್ನೂ ಯಾರೂ ಟ್ಯಾಕ್ಸ್ ಕಟ್ಟಿಲ್ಲ, ಅದಕ್ಕೆ ಇವರು ದುಡ್ಡನ್ನು gruhalakshmi ಯೋಜನೆಯ ದುಡ್ಡನ್ನು ಇನ್ನೂ ಕೂಡ ಕೊಡ್ತಾ ಇಲ್ಲ. ಅದು ಯಾವಾಗ ಬರುತ್ತೆ ಅನ್ನೋದು ಯಾರಿಗೂ ಕೂಡ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಯಾಕೆಂದರೆ ಯಾರೂ ಕೂಡ ಅಧಿಕೃತವಾಗಿ ಯಾವಾಗ ಕೊಡ್ತೀವಿ ಅಂತ ಮಾಹಿತಿಯನ್ನು ಕೊಡ್ತಾ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಂತಿನ ಹಣವನ್ನು ಹಾಕಿದರು, ಅಂದರೆ ಏಪ್ರಿಲ್ ತಿಂಗಳಿನ ಹಣವನ್ನು ಹಾಕಿದರು. ಇನ್ನು ಮೇ, ಜೂನ್, ಜುಲೈ, ಆಗಸ್ಟ್ ಇನ್ನು ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ನಿಮ್ಮ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಅಪ್ಲೋಡ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ಗೆ ನೀವು ಇ ಕೆ ವೈ ಸಿಯನ್ನು ಮಾಡಿಸೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿದ ಮೇಲೆ ಬ್ಯಾಂಕಿಗೆ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೊತೆಗೆ ಪ್ರತಿ ತಿಂಗಳು ಕೂಡ ಹೊಸದಾಗಿ gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕ್ತಾನೇ ಇದ್ದಾರೆ, ಅವರ ಅರ್ಜಿಯ ಪರಿಶೀಲನೆ ಕೂಡ ಆಗ್ತಾ ಇರುತ್ತೆ. ಜೊತೆಗೆ ಈಗ gruhalakshmi ಯೋಜನೆ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೊಡ್ತಾ ಇಲ್ಲ, ಬದಲಾಗಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಅದನ್ನು ವಹಿಸಿದ್ದಾರೆ. ಈ gruhalakshmi ಯೋಜನೆ ಹಣವನ್ನು ಸ್ವಲ್ಪ ಹಣ ಏನಾದರೂ ಅವರಲ್ಲಿ ಇದ್ದು ಅದನ್ನು ಕೆಲವೊಂದು ಜಿಲ್ಲೆಗಾದ್ರೂ ಹಾಕೋಣ ಅಂತ ಅಂದ್ಕೊಂಡಿದ್ರೆ, ಎಷ್ಟು ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದಾವೋ ಅದರಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆಗೆ ಮೊದಲು ಬಿಡುಗಡೆ ಮಾಡ್ಬೋದು, ಕೊಡಬಹುದು. ಹಣವನ್ನು ಕೊಟ್ಟರೆ ಆ ಜಿಲ್ಲೆಗೆ ಮೊದಲು ಕೆಲವೊಂದಷ್ಟು ಜನಕ್ಕೆ ದುಡ್ಡು ಬರುತ್ತೆ. ಯಾರ ದಾಖಲೆಗಳು ಸರಿಯಾಗಿರುತ್ತೋ ಅಂಥವ್ರಿಗೆ ಮೊದಲು ದುಡ್ಡು ಬರುತ್ತೆ. ಯಾರ ದಾಖಲೆಗಳು ಸರಿಯಾಗಿರಲ್ವೋ ಅವರ ಹಣ ಪೆಂಡಿಂಗ್ ಆಗುತ್ತೆ. ಪೆಂಡಿಂಗ್ ಆದಂಥ ಹಣ ಮತ್ತೆ ಯಾವುದೇ ಕಾರಣಕ್ಕೂ ನಿಮಗೆ ಬರೋದಿಲ್ಲ. ನೀವು ಮತ್ತೆ ನಿಮ್ಮ ದಾಖಲೆಗಳನ್ನ ಸರಿಪಡಿಸಿ ಅಪ್ಲೋಡ್ ಮಾಡಿದ್ರೆ ನಿಮ್ಮ ದಾಖಲೆ ಏನಾದರೂ ಪರಿಶೀಲನೆ ಆದರೆ ಆಮೇಲೆ ನಿಮಗೆ ಆ ಒಂದು ಪ್ರಯೋಜನ ಸಿಗಬಹುದು, ಇಲ್ಲ ಸಿಗದೇನೂ ಕೂಡ ಇರಬಹುದು. ಆದರೆ ಪ್ರಪ್ರಥಮವಾಗಿ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕುವಾಗಲೇ ನಿಮ್ಮ ದಾಖಲೆಗಳನ್ನ ಸರಿಯಾಗಿ ಹಾಕಬೇಕು. ನಿಮ್ಮ ಅಕೌಂಟು ಆಕ್ಟಿವ್ ಆಗಿರಬೇಕು, ರನ್ನಿಂಗಲ್ಲಿರಬೇಕು. ಅಕೌಂಟ್ ಏನಾದರೂ ಬ್ಲಾಕ್ ಆದರೂ ಕೂಡ ನಿಮಗೆ ಈ ಡಿ ಬಿ ಟಿಯ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸ್ನೇಹಿತರೆ, ಈ ಗಣೇಶನ ಹಬ್ಬಕ್ಕೆ ಮತ್ತೊಂದು ಕಂತಿನ ಹಣ ಬರುತ್ತೆ ಅಂತ ಕೂಡ ಹೇಳಿದರು.
ಜೊತೆಗೆ ಈ ಈ ತಿಂಗಳ ಅಂತ್ಯದೊಳಗೆ ಇನ್ನೂ ಒಂದು ಕಂತಿನ ಹಣ, ಒಟ್ಟು ಈ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಂತಿನ ಹಣ ಬಂದಿದೆ. ಇನ್ನು ಎರಡು ಕಂತಿನ ಹಣ ಈ ತಿಂಗಳ ಅಂತ್ಯದೊಳಗೆ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು. ಆದರೆ ಇನ್ನೂ ಕೂಡ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತಲೂ ಕೂಡ ಗೊತ್ತಿಲ್ಲ. ತುಂಬ ಜನ ಬ್ಯಾಂಕಿಗೆ ಅಲಿತಿದ್ದಾರೆ, ತಾಲೂಕು ಆಫೀಸ್ಗಳಿಗೆ ಅಲಿತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಈ ದುಡ್ಡು ನಮಗೆ ಬಂದಿಲ್ಲ ಅಂತ. ಆದರೆ ಯಾರು ಕೂಡ ಇದುವರೆಗೂ ಅದಕ್ಕೆ ಸೂಕ್ತ ಉತ್ತರನ ಕೊಡ್ತಾ ಇಲ್ಲ, ಯಾರಿಗೂ ದುಡ್ಡನ್ನು ಕೂಡ ಕೊಡ್ತಾ ಇಲ್ಲ. ಇವರು ಪ್ರತಿ ತಿಂಗಳು ಹಣವನ್ನು ಬಿಡುಗಡೆ ಮಾಡಿದ್ರೂ ಕೂಡ, ಪ್ರತಿ ತಿಂಗಳು ದುಡ್ಡನ್ನು ಅಕೌಂಟ್ಗೆ ಹಾಕಿದ್ರೂ ಕೂಡ ಅಲ್ಲೂ ಕೂಡ ತುಂಬ ಜನಕ್ಕೆ ದುಡ್ಡು ಬಂದಿರಲ್ಲ. ಅದಕ್ಕೆ ಕೆಲವೊಂದಷ್ಟು ಕಾರಣಗಳಿರ್ತವೆ. ದಾಖಲೆಗಳ ಪರಿಶೀಲನೆ ಮಾಡ್ಬೇಕಾದ್ರೆ ಅಲ್ಲೇನಾದರೂ ತಪ್ಪುಗಳಾಗಿರಬಹುದು, ಅಥವಾ ಸರಿಯಾದ ದಾಖಲೆಗಳನ್ನ ಈ gruhalakshmi ಯೋಜನೆಯ ಫಲಾನುಭವಿಗಳೇ ಕೊಡದೇನೂ ಕೂಡ ಇರಬಹುದು. ಆದರೆ ಅದೇನೇ ಇದ್ರೂ ಕೂಡ ಮೊದಲು ಏನು ಮಾತನ್ನು ಹೇಳಿದರು, ಆದರೆ ಆ ಮಾತಿನಂತೆ ನಡೀದಲೆ ಆವಾಗಲೇ ಒಂಥರ ಹೇಳಿ ಈಗ ಮತ್ತೊಂದು ಥರ ಉಲ್ಟಾ ಹೊಡಿತಾ ಇರೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಈಗ ಬಡವರು ಯಾವುದೇ ಕಾರಣಕ್ಕೂ ಟ್ಯಾಕ್ಸನ್ನು ಕಟ್ಟಲ್ಲ. ಆದರೆ ಕಟ್ಟಲ್ಲ ಅಂತ ಏನಿಲ್ಲ, ಪ್ರತಿಯೊಬ್ಬರು ಕಟ್ತಾರೆ. ಒಂದು ಸಣ್ಣ ಪುಟ್ಟ ಯಾವುದೇ ವಸ್ತುಗಳನ್ನ ತಗೊಂಡ್ರೂ ಕೂಡ ನಮಗೆ ಗೊತ್ತಿಲ್ಲದಂಗೆ ನಾವು ಬಿಲ್ ತಗೊಂಡಿರಲ್ಲ ಅಷ್ಟೇ ಹೊರತು ವಿತ್ ಟ್ಯಾಕ್ಸನ್ನು ಸೇರಿಸಿನೇ ಕಟ್ಟಿರ್ತೀವಿ. ಪ್ರತಿಯೊಂದು ವಸ್ತುವಿನ ಮೇಲೂ ಕೂಡ ಟ್ಯಾಕ್ಸ್ ಇದ್ದೇ ಇರುತ್ತೆ, ನಾವು ಕಟ್ಟಿರ್ತೀವಿ, ಅದು ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇರೋಂಥವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಈಗ ನಾವು gruhalakshmi ಯೋಜನೆಯ ಹಣ ನಮಗೆ ಬೇಕು ಅನ್ನೋದಾದರೆ ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೋ, ಟ್ಯಾಕ್ಸ್ ಕಟ್ಟುವಂಥವ್ರು ಯಾರಿದ್ದಾರೋ ಅವರನ್ನು ನಾವು ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ. ದಯವಿಟ್ಟು ನೀವೆಲ್ಲ ಟ್ಯಾಕ್ಸ್ ಕಟ್ರಪ್ಪ, ನೀವು ಟ್ಯಾಕ್ಸ್ ಕಟ್ಟಿದ್ರೆ ಸರ್ಕಾರ ನಮಗೆ gruhalakshmi ಯೋಜನೆ ಹಣವನ್ನು ಕೊಡುತ್ತೆ. ನೀವು ಟ್ಯಾಕ್ಸ್ ಕಟ್ತಾ ಇಲ್ಲ, ಅದಕ್ಕೆ ನಮಗೆ ಸರ್ಕಾರ gruhalakshmi ಯೋಜನೆಯ ಹಣವನ್ನು ಕೊಡ್ತಾ ಇಲ್ಲ, ದಯವಿಟ್ಟು ನೀವು ಟ್ಯಾಕ್ಸ್ ಕಟ್ಟಿ ಅಂತ ಒಂದು ಆಂದೋಲನ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ರೀತಿ ಆಗಿದೆ ಈ ಪರಿಸ್ಥಿತಿ. ಹಾಗಾಗಿ ಈ gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಖಂಡಿತ ಗೊತ್ತಿಲ್ಲ. ಖಂಡಿತ ಅದರ ಬಗ್ಗೆ ಮಾಹಿತಿ ಸಿಕ್ಕಿದ ಕೂಡಲೇ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಥರದ ಮಾಹಿತಿಗಳು ನಿಮಗೆ ಬೇಕು ಅನ್ನೋದಾದರೆ, ಈ ಥರದ ಅಪ್ಡೇಟ್ಸ್ಗಳು ನಿಮಗೆ ಗೊತ್ತಾಗಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡಿ. ಹಾಗೆ ಇದರಲ್ಲಿ ನಾನು ಹೇಳಿರುವಂಥ ವಿಷಯದ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆದಷ್ಟು ಬೇಗ gruhalakshmi ಯೋಜನೆಯ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಲಿ, ಜೊತೆಗೆ ಅದು ನಿಮ್ಮ ಖಾತೆಗೆ ಬಂದು ಜಮೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.